ಬಂಧುಗಳೇ, ಬಹಳಷ್ಟು ವರ್ಷದಿಂದ ತಾವು ನೋಡ್ತಾ ಇದ್ದೀರಿ, ನಮ್ಮ ದೇಶದ ಎಲ್ಲ ರಾಜಕೀಯ ಮುಖಂಡರುಗಳು, ನಮ್ಮ ದೇಶದ ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ, ನಾವು ರೈತರ ಪರ, ನಾವು ಕಾರ್ಮಿಕರ ಪರ ಅಂಥೇಳಿ ಎಲ್ಲ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರ್ತಾರೆ. ಬಂದ ಮೇಲೆ ಎಲ್ಲ ಸರ್ಕಾರಗಳು ನಾವು ನೋಡಿದಂಗೆ, ನಾವು ಕಾರ್ಮಿಕ ಸಂಘಟನೆಯಲ್ಲಿ ಕೆಲಸ ಮಾಡೋದ್ರಿಂದ ಕಾರ್ಮಿಕರ ಬಗ್ಗೆ ಪ್ರತಿ ಹಂತದಲ್ಲೂ ಮಲ್ತಾಯಿ ಧೋರಣೆ ತಲೀತಾ ಇದ್ದಾರೆ ಬಂಧುಗಳೇ. ಯಾಕೆ ಅಂತ ಹೇಳಿದ್ರೆ, ತಮಗೆ ಮಾಹಿತಿ ಇದ್ದಂಗೆ ನಮ್ಮದು KSRTC, BMTCಯ ನೌಕರರು ಹೇಗೆ ಕೆಲಸ ಮಾಡ್ತಾರಂತ ತಮಗೆ ಸ್ಪಷ್ಟ ಗೊತ್ತಿದೆ. ನಾವೆಲ್ಲ ಸಣ್ಣಗಿದ್ದಾಗ ನಾವು ಕೇಳ್ತಾ ಇದ್ವಿ, ಬಸ್ ಅಂದ್ರೆ ಈಗ BMT, KSRTC ಬೇರೆ ಬೇರೆ ಥರದ ವಿಂಗಡಣೆ ಮಾಡಿದ್ದಾರೆ. ಆದರೆ ನಾವೆಲ್ಲ ಕೇಳಿದ್ದು ಹೇಗೆ ಕೇಳಿದ್ವಿ, ಎಲ್ಲಿ ಓಡಾಡ್ತೀರಿ ಅಂದ್ರೆ ನಾವು ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡ್ತೀವಿ ಅಂತ ನಾವು ಕೇಳ್ಕೊಂಡು ಬೆಳೆದವರು. ಆದರೆ ಗೌರ್ಮೆಂಟ್ನ ಬಸ್ಸಲ್ಲಿ ಕೆಲಸ ಮಾಡುವಂಥ ನೌಕರರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕನ್ನೋದು ಚಿಂತನೆ ಯಾವ ರಾಜಕೀಯ ಮುಖಂಡರುಗಳು, ಯಾವ ರಾಜಕೀಯ ಪಕ್ಷಗಳು, ಯಾವುದೇ ಸರ್ಕಾರಗಳು ಯಾಕೆ ಮಾಡಲ್ಲ ಅನ್ನೋದನ್ನು ನಾವು ಚಿಂತನೆ ಮಾಡಬೇಕಾಗಿದೆ ಬಂದು. ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಮಹಾದೇವನವರು ಹೇಳಿದ ಪ್ರತಿ ಡಿಟೇಲ್ ಬಗ್ಗೆ ನಾನು ಮತ್ತೆ ಹೇಳಕ್ಕೆ ಬರುವುದಿಲ್ಲ. ಈ ಸಂಸ್ಥೆಯ ಆಡಳಿತ ವರ್ಗ, MD ಅವರಂತ ಬರ್ತಾರೆ, IASಗಳಂತ ಹೇಳ್ತಾರೆ. IAS ಅವರು ಯಾರು? ಅವರಿಗೆ ಹೆಂಡತಿ ಮಕ್ಕಳು ಬಂಧುಗಳು ಇದ್ದಾರೆ ಅವರಿಗೆ, ಮತ್ತೊಬ್ಬರಿಗೆ ಹೆಂಡತಿ ಮಕ್ಕಳು ಬದುಕಬೇಕು ಅನ್ನೋದು ಯಾಕೆ ಬರುವುದಿಲ್ಲ? MD ಅವರು ಬರ್ತಾರೆ, ಕರೆದ್ರೆ ಆಶ್ವಾಸನೆ ಕೊಟ್ಟಿದ್ದೈತೆ, ನಾವು ಕೊಡ್ತೀವಿ ಅಂತ. ಈಗ ಸ್ತ್ರೀಶಕ್ತಿ ಯೋಜನೆಯಿಂದ ಪ್ರಬಲವಾಗಿದೆ KSRTC. ಇವತ್ತು ಸಾರಿಗೆ ಸಂಸ್ಥೆ ಪ್ರಬಲವಾಗಿದೆ ಸ್ತ್ರೀಶಕ್ತಿಯಿಂದ, ತಮಗೆಲ್ಲ ಮಾಧ್ಯಮ ಬಂಧುಗಳಿಗೆ ಗೊತ್ತಿದೆ. ಆದ್ರೆ ಈಗ ಸಮರ್ಥವಾಗಿ ಆಡಳಿತ ನಡೆಸಿ ಹಣಕಾಸಿನ ವಿಚಾರದಲ್ಲಿ ಸಮರ್ಥವಾಗಿ ಇದ್ರೂ ನೌಕರಿಗೆ ಕೊಡಬೇಕಾದಂತ 38 ತಿಂಗಳದ್ದು ಹಳೆ ಬಾಕಿ ಕೊಡುದಿಲ್ಲ ಅಂತ ಹೇಳಿದ್ರೆ, ಇದಕ್ಕೆ ಹೋರಾಟ ಮಾಡುವ ಪರಿಸ್ಥಿತಿ ಬಂದಿದೆ ಅಂದ್ರೆ ಏನು ಈ ವ್ಯವಸ್ಥೆಗಳು ಇವತ್ತು ಸಮಾಜದಲ್ಲಿ ಈ ವ್ಯವಸ್ಥೆಗಳು ಎಲ್ಲಿಗೆ ಹೋಗ್ತಾ ಇದೆ? ಇವತ್ತು ನಮ್ಮ ಕಾರ್ಮಿಕ ಬಂಧುಗಳು ಬಂದಿದ್ದಾರೆ, ರಾಜ್ಯಾದ್ಯಂತ ಬಂದಿದ್ದಾರೆ, ಬಹಳ ಜನ ನೌಕರರ ಸಂಘಟನೆಯ ನಾಯಕರುಗಳು ಬಂದಿದ್ದಾರೆ. ಪಾಪ ಹೆದರಿ ಬಂದಿದ್ದಾರೆ, ಎಲ್ಲಿ ನನಗೆ ಆಬ್ಸೆಂಟ್ ಮಾಡ್ತಾರೋ, ಎಲ್ಲಿ ನನಗೆ ನನ್ನ ಇನ್ಕ್ರಿಮೆಂಟ್ ಕಟ್ ಮಾಡ್ತಾರೋ, ಎಲ್ಲಿ ನನಗೆ ಸ್ವಾಮಿ, ಮಿಲಿಟರಿ ಗೌರ್ಮೆಂಟ್ ಅಲ್ಲ, ಇಂಗ್ಲಿಷರ ಆಡಳಿತದಂತ ಕೆಟ್ಟ ಆಡಳಿತ ಏನಾದರೂ ನಮ್ಮ ದೇಶದಲ್ಲಿ ಇರುತ್ತಂದ್ರೆ ಸಾರಿಗೆ ಸಂಸ್ಥೆಯಲ್ಲಿ ಇರುವುದು. ಎಲ್ಲ ಬರ್ತಾರೆ, ಮಂತ್ರಿಗಳು ಬರ್ತಾರೆ, ಚಂದ ಮಾತಾಡ್ತಾರೆ, ಅವ್ರದ್ದು ಹೇಳ್ತಾರೆ, ಅವ್ರ ಮನವಿ ತಗೋತಾರೆ, ಆಚೆ ಬಿಸಾಡ್ತಾರೆ, ಯಾವುದೇ ಇದನ್ನು ಮಾಡ್ತಾರೆ. ಅದಕ್ಕೆ ನಾಡ್ದು 4ನೇ ತಾರೀಕು ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಿಂದಲೂ ನೌಕರರು ಬಂದು ಫ್ರೀಡಂ ಪಾರ್ಕ್ ಅಲ್ಲಿ ತಮ್ಮ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋ ದಿಕ್ಕಲ್ಲಿ ನಾವು ಬರ್ತಾ ಇದ್ದೀವಿ. ಅದರಿಂದ ತಾವು ಮಾಧ್ಯಮದವರು ಇದನ್ನೆಲ್ಲ ಮನಗಂಡು ನಮಗೆ ನಾಳೆ 4ನೇ ತಾರೀಕು ನಡೆಯುವಂತ ಈ ಹೋರಾಟಕ್ಕೆ ನಮಗೆ ಬೆಂಬಲ ಕೊಡಬೇಕು. ಮತ್ತೆ ಈ ಮಾಹಿತಿಗಳನ್ನ ಈ ತರ ಈ ವಿಚಾರಕ್ಕೋಸ್ಕರ ಇವರು ಪ್ರತಿಭಟನೆ ಮಾಡ್ತಾರಂತ ಈ ಮಾಹಿತಿನ ಸರ್ಕಾರಕ್ಕೆ ಮುಟ್ಟಿಸೋ ಕೆಲಸ ತಾವೆಲ್ಲ ಮಾಡಬೇಕು ಬಂಧುಗಳೇ. ಯಾಕೆಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ತಾವು ನೋಡ್ತೀರಿ, ನಾವು ಎಲ್ಲರೂ ಹೇಳ್ತಾ ಬರ್ತಾರೆ, ಹೇಳೋದೊಂದು ಬಿಟ್ರೆ ಯಾವುದೇ ಆಡಳಿತ ವರ್ಗದ ಬಗ್ಗೆ ಗಮನಕ್ಕೆ ತರುವಂತ ಕೆಲಸಗಳನ್ನ ಯಾವೇ ಮಂತ್ರಿಗಳಿರ್ಬೋದು, ಯಾವುದೇ ಮುಖ್ಯಮಂತ್ರಿಗಳು ಅವ್ರು ಬಂದು ಹೇಳಿದ್ದನ್ನೇ ಕೇಳೋದಿದ್ರೆ ಏನಿದೆ ಸ್ವಾಮಿ? ಸಂಸ್ಥೆ MD ಏನ್ ಹೇಳಿದ್ರೆ ಅದೇ ಸತ್ಯ ಇದೆ. ಸಂಸ್ಥೆ MD ಬಂದು ಏನ್ ಹೇಳಿದ್ರೆ ಅದೇ ಇದಿದೆ. ಇಲ್ಲಿ ನೌಕರರು ಯಾರಾದ್ರೂ ಮಾತಾಡಕ್ ಹೋತಂದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು, ಇದನ್ನೇ ಮಾಡ್ತಾ ಬಂದು ಕೊಡೋ ದುಡ್ಡು ಕೊಡ್ಲಿ ಸ್ವಾಮಿ. ಈಗ ನನಗೆ ನಮ್ದೊಂದು ಇನ್ನೊಂದು ಪ್ರಶ್ನೆ ಇದೆ. ಈ IAS ಮತ್ತೆ ಎಲ್ಲ ಅಧಿಕಾರಿ ವರ್ಗದವರು ಅವ್ರು ತಗೊಂಡಿಲ್ವಾ ಬೆನಿಫಿಟ್? ಈ ನೌಕರಿಗೆ ಮಾತ್ರ ಯಾಕೆ ಕೊಡ್ಲಿಲ್ಲ? ಅವರಿಗೆ MD ತಗೊಂಡಿಲ್ಲ ಅಂದ್ರೆ ನಮ್ಗೆ ಬೇಡ. MD ಹಳೆ ಬಾಕಿ ಯಾವ್ದು ಉಳಿದಿದ್ದಾರೆ ಅಂದ್ರೆ ನಮಗೂ ಕೊಡೋದು ಬೇಡ. MD ಕೊಟ್ಕೊಂಡು ಸಂಸ್ಥೆಯ ಎಲ್ಲ ಅಧಿಕಾರಿಗಳಿಗೆ ಕೊಟ್ಟುಕೊಂಡು ನಮ್ಮ ನೌಕರಿಗೆ ಮಾತ್ರ ಹಳೆ ಬಾಕಿನ ಉಳಿಸ್ಕೊಂಡು ಅದಕ್ಕೊಂದು ಹೋರಾಟ ಮಾಡಬೇಕು. ಕನಿಷ್ಠ ವೇತನಕ್ಕೆ ಬರುವ ದುಡ್ಡಿಗೆ ಬರುವ ಕಾಸಿಗೆ ಇವತ್ತು ಹೋರಾಟ ಮಾಡೋ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಬಂದಿದೆ ಬಂಧುಗಳೇ. ಕನಿಷ್ಠ ವೇತನ ಕೊಡ್ಬೇಕಂತೇಳಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ನಮಗೆ ಆದೇಶ ಕೊಡ್ತದೆ. ಅದೇ ಕನಿಷ್ಠ ವೇತನಕ್ಕೆ ನಾವು ಹೈಕೋರ್ಟ್ ಹೋಗ್ಬೇಕು. ಇತ್ತೀಚೆಗೆ ಒಂದು ಹೈಕೋರ್ಟ್ ಅಲ್ಲಿ ಹೋದ ಕೇಸುಗಳು ಕನಿಷ್ಠ ವೇತನ ಸುಪ್ರೀಂ ಕೋರ್ಟಿಗೆ ಹಾಕಿದ್ದಾರೆ. ಚೀಫ್ ಸೆಕ್ರೆಟರಿ ಅಪೀಲ್ ರಿಜೆಕ್ಟ್ ಆಗಿದೆ, ಚೀಫ್ ಸೆಕ್ರೆಟರಿ ಹಾಕಿದ್ದು. ಆ ಕೇಸಿನ ವಿರುದ್ಧ ಸುಪ್ರೀಂ ಕೋರ್ಟಿಗೆ ರಾಜ್ಯ ಸರ್ಕಾರ ಹೋಗ್ತದಂದ್ರೆ ಯಾಕೆ ಮಾಡ್ಬೇಕು ನೀವು ಕಾಯ್ದೆಗಳನ್ನು? IT act ಯಾಕೆ, ಕಾರ್ಮಿಕ ಕಾಯ್ದೆಗಳು ಯಾಕೆ, ಕನಿಷ್ಠ ವೇತನ ಕಾಯ್ದೆ ಯಾಕೆ ಸ್ವಾಮಿ? ಎಲ್ಲ ಇದಾರೆ, ಎಲ್ಲರೂ ಇದ್ದಾರೆ, ಎಲ್ಲ ಬಂದು ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ, ನಿಮ್ಮ ಎದುರು ನನಗೆ ಹಿಂಜರಿಕೆ ಇಲ್ಲ. ವಿಧಾನಸೌಧದಲ್ಲಿ 224 ಜನರಲ್ಲಿ 4 ಜನ MLAಗಳಿಗೆ ಕನಿಷ್ಠ ವೇತನ ಏನು ಅಂತ ಗೊತ್ತಿಲ್ಲ ಸ್ವಾಮಿ. ಇಂಥವ್ರು ರಾಜ್ಯಭಾರ ಮಾಡ್ತಾ ಇರೋದು, ಇಂಥವ್ರು ಮಂತ್ರಿಗಳಾಗೋದು, ಇವ್ರಿಗೇನು ಗೊತ್ತೇ ಇರಲ್ಲ. ಕಾರ್ಮಿಕ ಕಾಯ್ದೆ ಏನು, ಕನಿಷ್ಠ ವೇತನ ಅನ್ನೋದು ಗೊತ್ತಿಲ್ಲದವರು ಬಂದು ಇವತ್ತು ದರ್ಬಾರ ಮಾಡಕ್ ಹೋಗಿ ಇವತ್ತು ನಮ್ಮ ರಾಜ್ಯ ಸ್ಥಿತಿ ಬಂದಿದೆ. ಅದಕ್ಕೆ ನಾವು ಎಲ್ಲಾ ಮಟ್ಟ ನಾನು ಪ್ರತಿಭಟನೆ ಮಾಡ್ತೀವಿ. ಇವತ್ತು ನಮಗೆ ಕೋರ್ಟಿಂದ ಆದೇಶ ಇರೋದ್ರಿಂದ ನಾವು ಉಗ್ರ ಹೋರಾಟ ಮಾಡಕ್ಕೆ ನಮಗೆ ದಾರಿ ಇಲ್ಲ. ಆದ್ರೆ ನಾವು ಪ್ರತಿಭಟನೆ ಮುಖಾಂತರ ಸರ್ಕಾರ ಗಮನಕ್ಕೆ ತರ್ತೀವಿ. ಆಮೇಲೆ ಎಲ್ಲ ಹಂತದಲ್ಲೂ ಸರ್ಕಾರದ ವಿರುದ್ಧ ಈ ವಿಚಾರನ ಇಟ್ಕೊಂಡು ನಾವು ಎಲ್ಲೆಲ್ಲಿ ಆಗುತ್ತೆ ಅದನ್ನ ಆ ತರದಲ್ಲಿ ಹೋರಾಟ ಮಾಡಕ್ಕೆ ನೀವು ನಿಶ್ಚಯ ಮಾಡಿದ್ದೀರಿ ಅಂತ ನಾವು ತಮ್ಮೆದುರಿಗೆ ನಾವು ನಮ್ಮ ವಿಚಾರ ತಮಗೆ ಮನವರಿಕೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಧನ್ಯವಾದ.